ಹಾಯ್, ಹಲೋ, ನಮಸ್ಕಾರ. ಇವತ್ತೇನಪ್ಪ ಅಂತಂದ್ರೆ, ಇಷ್ಟು ದಿನ ನಾವು ಲೈವ್ ಬಂದಿದ್ದಿಲ್ಲ, ಮನೆ ಕಟ್ಸು ಗದ್ದಲ್ದಾಗಿದ್ದೆವು. ನಾಟಕ ಸೀಸನ್ ಚಾಲು ಅದು. ನಮ್ಮ ಹತ್ರ ನಾಟಕ ಬುಕ್ಕು, ನಾಟಕ ಡ್ರೆಸ್ಸು, ನಾಟಕ ವಿಡಿಯೋ, ನಾಟಕ ಹ್ಯಾಂಡ್ಬಿಲ್ಕ್ ಫೋಟೋ ಬೇಕಂದ್ರೆ ನಾವು ತೆಗೆದು ಕೊಡ್ತೇವೆ. ಎಲ್ಲಪ್ಪ ಅಂದ್ರೆ ಬಾಗಲಕೋಟೆ ಜಿಲ್ಲೆ ಬೀಳಗಿ ತಾಲೂಕು ದರ್ಗಾದ ಬಲ್ಲಿ ನಮ್ಮ ಸ್ಟುಡಿಯೋ ಐತಿ. ಯಾರು ಬೇಕಾದರೂ ಬಂದು ನಾಟಕ ಬುಕ್ ಅದು ಎಲ್ಲ ಸಿಗ್ತಾವೆ, ಬಂದು ಒಯ್ಬೋದು. ಹಂಗೆ ನಮ್ದು ನಂಬರ್ ಹೇಳ್ತೀನಿ, 9108403528 mobile number. ನಿಮಗೇನಾದರೂ ಬುಕ್ ಬೇಕಾಗಿತ್ತಪ್ಪ ಅಂತಂದ್ರೆ ಇಲ್ಲಿ ಬಂದು ಒಯ್ಬೋದು, ಅಥವಾ ಫೋನ್ಪೇ ಮಾಡಿದ್ರೆ ಕೊರಿಯರ್ ಮಾಡ್ತೀವಿ ನಾವು, ಪ್ರೊಫೆಷ್ನಲ್ ಕೊರಿಯರ್. ನಮ್ಮ ಧ್ವನಿ ಕೇಳಿಸ್ತೈತೆ ಅಣ್ಣಗಳ ನಿಮ್ಗೆ? ಲೈವ್ ಫಸ್ಟ್ ಟೈಮ್ ಬಂದೀನಿ, ಸೌಂಡ್ ಬರ್ತೈತಿಲ್ಲ ಅಂತೇಳಿ ನೋಡ್ಬೇಕು, ಲೈವ್ ಎಷ್ಟು ಮಂದಿ ಬರ್ತೀರಿ ಅಂತೇಳಿ. ಇಬ್ಬರು ಅಣ್ಣಗಳು ಬಂದಾರ, ಯಾರಂತ ಗೊತ್ತಿಲ್ಲ, ಕಾಮೆಂಟ್ ಮಾಡಿದ್ರೆ ಗೊತ್ತಾಕತಿ ಯಾರಂತೇಳಿ. ಹಂಗೆ ನಮ್ದು ಏನು ಇನ್ನೊಂದು ಲೈವ್ ಬರಾಕ ವಿಶೇಷ ಅಂದ್ರೆ, ನಮ್ದು ಈಗಾಗಲೇ Mallikarjun digital YouTube channel 5,99,000 subscribe ಆಗ್ಯಾರ. ಇನ್ನೂ 1,000 ಆದ 6 ಲಕ್ಷ ಸಬ್ಸ್ಕ್ರೈಬ್ ಆಕಾರ. ಎಲ್ಲ ನಿಮ್ಮ ಪ್ರೀತಿ, ವಿಶ್ವಾಸ, ನಿಮ್ಮ ಆಶೀರ್ವಾದ ಸದಾ ನಮ್ಮ ಮ್ಯಾಗ ಇರಲಿ. ಈಗಾಗಲೇ ಐತಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬರ್ ಆಗಿಲ್ಲ, ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗ್ರಿ. ಒಳ್ಳೆ ಒಳ್ಳೆ ನಾಟಕ ವಿಡಿಯೋಗಳನ್ನು ಹಾಕ್ತಿರ್ತೀವಿ. ಮತ್ತು ಏನು ಹೇಳಬೇಕಪ್ಪ ಅಂತಂದ್ರೆ, ಹಳ್ಳಿ ಒಳಗೆ ನಾಟಕ ಮಾಡುವಾಗ ದಾಂಧಲಿ ಅದು ಮಾಡಬೇಡ್ರಿ, ದಯಮಾಡಿ ಒಳ್ಳೆ ರೀತಿಯಿಂದ ನಾಟಕ ಮಾಡಿರಿ, ಕಲಾವಿದರಿಗೆ ಬೆಲೆ ಕೊಡ್ರಿ, ಕಲಾವಿದರನ್ನ ಉಳಿಸ್ರಿ, ಬೆಳೆಸ್ರಿ ಹೇಳ್ತಾ ಸುಮ್ಮನೆ ಒಂದು ಖಾಲಿ ಕುಂತಿದ್ದೆ ಲೈವ್ ಯಾರ್ಯಾರು ಬರ್ತಾರಂತೇಳಿ. ಆದ್ರೆ ಸೌಂಡ್ ಬರ್ತೈತಿ ಇಲ್ಲ ಅಂಥೇಳಿ ಸ್ವಲ್ಪ ಕಾಮೆಂಟ್ ಮಾಡ್ರಲ್ಲ ಯಾರು ಒಬ್ರು ಅಣ್ಣಗಳ. ಸೌಂಡ್ ಬರ್ತೈತ ಅಣ್ಣಗಳ? ಯಾವ ಊರಿಂದ, ಯಾವ ಊರವ್ರು ನಮ್ದು ಫಾಲೋವರ್ಸ್ ಅದಿರಿ, ಸಬ್ಸ್ಕ್ರೈಬರ್ ಮಾಡೀರಿ, ಅವರು ಸ್ವಲ್ಪ ನಮ್ಗೆ ಇಂಥ ಊರು ಅಂತೇಳಿ ನಿಮ್ಮ ಊರು ಹೆಸ್ರು ಕಾಮೆಂಟ್ ಮಾಡಿರಿ. ನಮ್ದು ಬಾಗಲಕೋಟೆ ಜಿಲ್ಲೆ ಬೀಳಗಿ ತಾಲೂಕು ತೋಳಮಟ್ಟಿ ಗ್ರಾಮದವ್ರು ನಾವು. ಇಲ್ಲಿ Mallikarjun Digital ನಮ್ಮ ಹತ್ರ ನಾಟಕ ಫೋಟೋ, ನಾಟಕ ವಿಡಿಯೋ, ನಾಟಕ ಡ್ರೆಸ್ಸು, ನಾಟಕ ಬುಕ್ಕು ಎಲ್ಲ ಸಿಗ್ತಾವೆ. ಒಬ್ಬ ಅಣ್ಣ ಮೆಸೇಜ್ ಮಾಡಿದ, ಯಲಗೂರೇಶ ಕಿಚ್ಚ, thank you ಅಣ್ಣ, ಹಾಯ್ ಅಣ್ಣ. ಯಾವ ಊರಣ್ಣ ನಿಮ್ದು? ಒಂದು ಆಕಾಶ್ ಮನಗುಳಿ ಅಣ್ಣವ್ರದ್ದು ಒಂದು ರೆಕಾರ್ಡ್ ಹಚ್ತೀನಿ.
ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ.
ಸುನಗ, ಓಕೆ.
ನನ್ನ ಮನಸ್ಸು ನೀ ಹ್ಯಾಂಗ ಇರ್ತಿ?
ಹಾಯ್ ಮುತ್ತು ಅಣ್ಣ, ಆರಾಮದೇವಣ್ಣ? ಸುನಗದಿಂದ ಯಲಗೂರೇಶ್ ಅಣ್ಣ. ಸುನಗಂತ ಇಲ್ಲೇ ನಮ್ಮ ಬೀಳಗಿಯಿಂದ ಒಂದು 3-4 ಕಿಲೋಮೀಟ್ರ್ ಐತಿ. ಖುಷಿ ಆಯ್ತಣ್ಣ ಇಲ್ಲಿ. ಅಂದ್ರೆ ನಮ್ಮ ಚಾನಲ್ಗೂ ಕಾಮೆಂಟ್ ಮಾಡ್ತಾರಂತೇಳಿ ತಿಳ್ಕೊಂಡೇವು. ನಮ್ಮ ಚಾನಲ್ ಐತೆ ಇಲ್ಲ ಅಂತೇಳಿ ನನಗೆ ಗೊತ್ತಾಗಿಲ್ಲ. ಅದಕ್ಕೆ ಎಷ್ಟು ಮಂದಿ ನೋಡ್ತೀರಿ ಅಂತೇಳಿ ಅದಕ್ಕೆ ಲೈವ್ ಬಂದಿದ್ದೆ. ವಿಡಿಯೋ ಹಾಕಿದ್ದು ನೋಡ್ತಾರ, ಆದ್ರೆ ಯಾರ್ಯಾರು ನೋಡಿರ್ತಾರೋ ಯಾರಿಲ್ಲ, ಯಾರು ಬೈತಾರೋ ಯಾರು ಹೊಗಳ್ತಾರೋ ಒಂದು ಗೊತ್ತಾಗೋದಿಲ್ಲ. ಅಣ್ಣ ನಾಟಕ ಎಲ್ಲಿ ಹಾಕಿದೆ ಅಣ್ಣ? ನಾಳೆಗೆ ಹೊನ್ಯಾಳಕ್ಕೆ ಐತಿ ನೋಡಣ್ಣ. ನಾಳೆಗೆ ಹೊನ್ಯಾಳಕ್ಕ ನಾಟಕ ಐತಿ. ಯಾರ ಬರೋರಿದ್ರ ಬಾಗಲಕೋಟೆ ಜಿಲ್ಲೆ ಬೀಳಗಿ ತಾಲೂಕು ಹೊನ್ಯಾಳ ಗ್ರಾಮದೊಳಗೆ ನಾಟಕ ಕಲ್ತಾರ, ನಾಟಕ ಐತ್ರಿ ನಾಳೆಗೆ. ಮತ್ತು ಇನ್ನೂ ಒಂದೆರಡು ನಾಟಕ ಎಲ್ಲಿ ಅದಾವಪ್ಪ ಅಂತಂದ್ರೆ ಇಲ್ಲಿ ನರಗುಂದ ಹತ್ರ ಯಾವಗಲ್ ದಾಟಿ ಡಸ ಹಡಗಲಿ ಮತ್ತು ಯಾಸ ಹಡಗಲಿ ನಾಟಕ ಅದಾವು. ಅಲ್ಲಿ ಯಾರ ಸಮೀಪ ಇದ್ದವರು, ನರಗುಂದ ಹತ್ರ ಸಮೀಪ ಇದ್ದವರು ಯಾವಗಲ್ ದಾಟಿ ಡಸ ಹಡಗಲಿ ಯಾಸ ಹಡಗಲಿಗೆ ನಾಟಕ ಐತಿ, ಅವರು ಹೋಗ್ಬೋದು. ಮುತ್ತು ಅಣ್ಣ, ನಾನು ಮನ್ನಿಕೇರಿ ಮುದುಕಪ್ಪ. ಏ ಮುದುಕು ಅಣ್ಣ, ಎಲ್ಲಿ ಮಂಗಳೂರಾಗದೀಯೋ ಏನು ಮನ್ನಿಕೇರಿ ಆಗದೀಯೋ, ಎಲ್ಲಿದೆಯಣ್ಣ? ಕಾಮೆಂಟ್ ಮಾಡಿರಿ. ಮತ್ತು ನಿಮ್ಮ ನಿಮ್ಮ ನಂಬರ್, ನಾವೊಂದು Mallikarjun Digital ಅಂತೇಳಿ ಗ್ರೂಪ್ ಮಾಡೀನಿ ನಾನು ವಾಟ್ಸಪ್ ಒಳಗೆ. ಏನಾರು ನಾಟಕ ಅದು ಇದು ಹಾಕ್ತಿರ್ತೀವಿ. ನೀವು ಏನಾದ್ರ ಆ ಗ್ರೂಪಿಗೆ ಸೇರ್ಬೇಕಂದ್ರೆ ಮೊಬೈಲ್ ನಂಬರ್ ಹಾಕ್ರಿ, ನಿಮ್ದು ಮೊಬೈಲ್ ನಂಬರ್ ಲಿಂಕ್ ಕಳಿಸ್ರಿ, ಟೈಪ್ ಮಾಡಿ ಕಾಮೆಂಟ್ ಮಾಡಿರಿ, ನಾನು ಆ ಗ್ರೂಪಿಗೆ ಆ್ಯಡ್ ಮಾಡ್ಕೊತೀನಿ. ಇಲ್ಲಾಂದ್ರೆ ನನ್ನ ನಂಬರಿಗೆ ಹಾಯ್ ಅಂತ ಕಳಿಸ್ರಿ. ಕಳಿಸಿದ್ರಿ ಅಂದ್ರೆ ನಾನು ಗ್ರೂಪಿಗೆ ಆ್ಯಡ್ ಮಾಡ್ಕೊತೀನಿ. ಕೆಲವೊಂದಿಷ್ಟು ಮಂದಿ ನಂಬರ್ ಹೋಗ್ಯಾವು, ಕೆಲವೊಂದಿಷ್ಟು ದೋಸ್ತರು ಅದಾರ, ಅವ್ರ ನಂಬರ ಹೋಗ್ಯಾವು. ಯಾವ ಏನೇನು ಸೇವ್ ಮಾಡಿದ್ ನೀವು ಡಿಲೀಟ್ ಆಗ್ಯಾವ ಒಂದು ಸ್ವಲ್ಪ. ಮತ್ತು ಇಮೇಲ್ ಜಿಮೇಲ್ಗಳು ಚೇಂಜ್ ಆಗಾನ ನಂಬರ್ ಹೊಕ್ಕವು. ಮುದುಕು ಅಣ್ಣ, ನಾಳೆಗೆ ನೀನು ಹೊನ್ನಾಳಕ್ಕೆ ಬಾ ನೋಡಾಕ. ಸಮೀಪಿದ್ದು ಹೇಳು ಅಣ್ಣ. ಸಮೀಪ ಅಂದ್ರೆ ಯಲಗೂರೇಶಣ್ಣ ನಾಳೆಗೆ ಇಲ್ಲೇ ಬೀಳಗಿ ತಾಲೂಕ ಹೊನ್ನಾಳದೊಳಗೆ ಐತೆ ನೋಡಣ್ಣ, ದೂರ ಇಲ್ಲ, ನಿನಗೆ ಸಮೀಪ ಐತೆ ಅಂತೇಳಿ ಹೇಳೀನಿ. ಬರ್ರಿ ನಾಳೆಗೆ. ಯಮನ್ ಕುಮಾರ್ ಅಣ್ಣಂದ ಸಂಗೀತ ಬಳಗ ಐತಿ, ನೀವು ಬರ್ಬೋದು ನಾಳೆಗೆ. ಯಾರು ಬೇಕಾದರೂ ಇಲ್ಲಿ ಸುತ್ತಮುತ್ತ ಬೀಳಗಿ ತಾಲೂಕಿನವ್ರು ಯಾರು ಇದ್ರೆ ಬಂದು ಬರ್ಬೋದು.
ಮುತ್ತು ಅಣ್ಣ, ನಾನು ಉಡುಪಿಯಲ್ಲಿದ್ದೇನೆ, ನಾಳೆ ಮಂಗಳವಾರ ಬರ್ತೀನಿ. ಬಾ ಅಣ್ಣ ಬಾ, ಬಂದೆ ಅಂದ್ರೆ ಭೇಟಿಯಾಗಿ ಹೋಗು. ನೀವು ಮತ್ತೆ ಮಂಗಳೂರಾಗಿಂದ ಬರೋದು, 2 ದಿನ ಊರಾಗ ಅಡ್ಡಾಡಿ ಮತ್ತೆ ಮಂಗಳೂರಿಗೆ ಉಡುಪಿಗೆ ದುಡಿಯಾಕೆ ಹೋಕ್ಕಿರಿ. ನಾವು ಇಲ್ಲೇ ಲೋಕಲ್ ದುಡಿತೀವಿ, ನೀವು ದೂರ ಹೋಗಿ ದುಡಿತೀರಿ. ಇಷ್ಟ ವ್ಯತ್ಯಾಸ. ಯಾರು ಯಾವ ಆಫೀಸರ್ ಆಗಲಿ ಅಧಿಕಾರ ಆಗಲಿ ಎಲ್ಲರೂ ದುಡ್ಡಿನ ಸಂಬಂಧ ದುಡಿದು. ಆದ್ರೆ ಒಂದು ಸ್ವಲ್ಪ ಕಲ್ತು ಜಾಸ್ತಿ ಕಲ್ತವ್ರು ಜಾಸ್ತಿ ಪಗಾರ ಇರ್ತೈತಿ, ಸ್ವಲ್ಪ ಕಲ್ತವ್ರಿಗೆ ಸ್ವಲ್ಪ ಪಗಾರ. ಗೌಂಡಿ ಮಿಸ್ತ್ರಿ ಕೆಲಸ ಮಾಡೋಂಗೆ ಹೆಚ್ಚು ಪೇಮೆಂಟ್ ಇರ್ತೈತಿ, ಲೇಬರ್ಕಿ ಮಾಡೋಂಗೆ ಕಡಿಮೆ ಇರ್ತೈತಿ. ಯಾಕಂದ್ರೆ ಅವ್ರವ್ರ ಯೋಗ್ಯತೆ ತಕ್ಕಂತೆ ದುಡಿತಿರ್ತೀವಿ. ಯಾವುದೇ ಆಗಲಿ ಹೊಟ್ಟಿಗಾಗಿ ದುಡಿತೇವೆ. ಮೂರು ಹೊತ್ತು ಊಟ ಉಂಡು ಆರಾಮ್ ನಿದ್ದೆ ಯಾವ ಮಾಡ್ತಾನೆ ಅವನಂಥ ಶ್ರೀಮಂತ ಯಾರೂ ಇಲ್ಲ. ಸುಮ್ಮನೆ ನಂದು ನಂದು ಅಂತೇಳಿ ಏನು ಹಿಂಬಾಲ ಒಯ್ಯಂಗಿಲ್ಲ ಜೀವನದಾಗ. ಆರಾಮಾಗಿರು ಮುದುಕೋನ. ನಿನ್ನನ್ನು ನೋಡಿ ಬಹಳ ಖುಷಿ ಆಯ್ತಣ್ಣ. ಏನು ಖುಷಿ ಅನ್ನಕೇನು, ಈಗೆಲ್ಲ ರೀಲ್ಸ್ನ್ಯಾಗ ಚಲೋ ಚಲೋ ಹುಡುಗಿಯರು ವಿಡಿಯೋ ನೋಡ್ತಾರ, ನಮ್ಮಂಥವ್ರು ನೋಡೋದು ಅಪರೂಪ. ನೋಡ ಈಗ 6 ಲಕ್ಷ ಸಬ್ಸ್ಕ್ರೈಬ್ ಅದಾರ, ಬರೀ 14 ಮಂದಿ ನಮ್ಮ ಲೈನಿಗೆ ಬರ್ತಾರೆ. ಅದ ಒಂದು ಯಾವ್ದಾರು ಒಂದು ಹುಡುಗಿಯರು ಬರಲಿ, ಇಟ್ಟಿಟ್ಟ ಡ್ರೆಸ್ ಹಾಕೊಂಡು ಚಂದ ಚಂದ ಹುಡುಗಿಯರಿಗೆ ರೀಲ್ಸು ಕಾಮೆಂಟ್ಸು ಮಾಡ್ತೀರಿ. ನಮ್ಮಂಥವ್ರಿಗೆ ಬಡವ್ರಿಗೆ ಸಪೋರ್ಟ್ ಮಾಡೋದಿಲ್ಲ ಈಗ. ಅದಕ್ಕೆ ಈಗೆಲ್ಲ ಏನಪ್ಪ ಅಂತಂದ್ರೆ ಇನ್ನೊಂದು ಗಜ್ಮಾ ಮಂದಿ ಜಾಸ್ತಿ ಆಗೈತಿ, ನಮ್ಮಂಥವ್ರಿಗೆ ಯಾರೂ ಬೆಲೆ ಇಲ್ಲ ಈಗ. ಈಗ ಎಲ್ಲ ಗಜ್ಮಾ ವಿಡಿಯೋಗಳ ನೋಡ್ತಾರೆ ಜಾಸ್ತಿ, ನಮ್ಮ ನಾಟಕ ವಿಡಿಯೋ ನೋಡೋದು ಕಡಿಮೆ. ಮತ್ತು ಯಾವ ಊರರನ 19 ಮಂದಿ ಲೈವ್ ಬಂದಿರಿ. ಒಂದು ಸ್ವಲ್ಪ ಯಾರಾದರೂ ಕಾಮೆಂಟ್ ಹಾಕ್ರಿ, ಎಲ್ಲಿಂದ ಮಾಡಾಕ್ತೀರಿ, ನಮ್ಮ ಫಾಲೋವರ್ಸು ಎಲ್ಲೆಲ್ಲಿಂದ ಅದಾರ ಅನ್ನುವಂಥದ್ದು ಗುರ್ತಾಗಲಿ. ಅದರ ಸಲುವಾಗಿ. ಮಹಾದೇವ್ ಕಡಪಟ್ಟಿ ಕಪರಟ್ಟಿ, ಓಕೆನಾ. ಕೋಲೂರು, ಮೈಬೂಬ್ ಮುಲ್ಲಾ, ಕೋಲೂರು, ಬೀಳಗಿ ತಾಲೂಕು ಕೋಲೂರು ಅಣ್ಣ. ಸೈಯದ್ ಹಾಯ್, ಕಪರಟ್ಟಿ. ಹಾಂ ಅಣ್ಣ, ಮೊನ್ನೆ ಇದು ಗಲಗಲಿ ದಾಟಿ ಬರ್ತೈತಲ್ಲ ನಾ, ಮುಂಡಗನೂರ, ಕೋಲೂರ, ಹಂಚನಾಳ, ರಬಕವಿ, ಆ ಊರು ಹೌದಲ್ಲಣ್ಣ ಕೋಲೂರು ಅಂದ್ರೆ. ಓಕೆ ಓಕೆ, thank you ಅಣ್ಣ. ನಮ್ಮ ತಾಲೂಕ್ನವರು ಅದಿರಿ ನೀವು. ಓಕೆ, ಲೈವ್ಗೆ ಡೈಲಿ ರಾತ್ರಿ ಅಣ್ಣ, ನಾನು ಲೈವ್ ಬಂದ್ರೆ ಯಾರೂ ವಿಡಿಯೋ ನೋಡೋದಿಲ್ಲ. ಇವತ್ತೇನೋ ಅಪರೂಪ ಏನೋ ನೋಡ್ಬೇಕ, ಯಾರ್ಯಾರು ಅಣ್ಣಗಳು ಅದಾರ ಲೈನ್ದಾಗ, ಯಾರು ನಮ್ಮ ಚಾನಲ್ಗಳು ನೋಡ್ತಿರ್ತಾರ, ಅದ್ರ ಸಂಬಂಧ ಎಲ್ಲಿ ಡೈಲಿ ಬರಾಕ ಏನ, ಈಗ ಡೈಲಿ ಬರ್ಬೇಕಂತಂದ್ರೆ ಒಂದು ವಿಶೇಷ ವಿಡಿಯೋ ತಯಾರು ಮಾಡತ್ತೀವಿ. ನಮ್ದೊಂದು ಬಿಲ್ಡಿಂಗ್ ರೆಡಿ ಆಗೈತಿ. ಒಂದು ಸಂದರ್ಶನ ಮಾಡೋ ಮುಖಾಂತರ ಡೈಲಿ ಲೈವ್ ಆತು ಮತ್ತು ವಿಡಿಯೋ ಹಾಕೋದಾಗ್ಲಿ, ಡೈಲಿ ಡೈಲಿ ಹಿಂಗೆ ಕಾರ್ಯಕ್ರಮ ಊರೊಳಗೆ ಒಂದೊಂದು ಊರೊಳಗೆ ಕೆಲವೊಂದಿಷ್ಟು ಸಾಧಕರ ಸಾಧನೆ ಮಾಡಿದವರು, ರೈತರು ಆಗಿರ್ಬೋದು, ರಿಟೈರ್ಮೆಂಟ್ ಆಫೀಸರ್ ಆಗಿರ್ಬೋದು, ಮಾಸ್ತರ್ ಆಗಿರ್ಬೋದು, ಕಂಡಕ್ಟರ್ ಆಗಿರ್ಬೋದು, ಅವರ ಜೀವನದ ಏನೇನ ಅನುಭವಗಳನ್ನು ಹಂಚ್ಕೊಂತಾರ ಅನ್ನೋ ಒಂದು ಉದ್ದೇಶಕ್ಕಾಗಿ ಕಾರ್ಯಕ್ರಮ ಮಾಡ್ಬೇಕಂತೇಳಿ ಒಂದು ಬಿಲ್ಡಿಂಗ್ ರೆಡಿ ಮಾಡ್ಯೆವು. ಅದು ಲೈವ್ ಕಾರ್ಯಕ್ರಮ ಹೆಂಗಪ್ಪ ಅಂದ್ರೆ ಈಗ TV9, public TV, news ಚಾನಲ್ಗಳು ಆಫೀಸ್ ಇರ್ತೈತಲ್ಲ, ಆ ರೀತಿ ಮಾಡ್ಬೇಕಂತೇಳಿ ವಿಚಾರ ಇಟ್ಟಿನೇನ. ನೋಡ್ಬೇಕಣ್ಣ, ನೀವು ಯಾರ್ಯಾರು ಲೈವ್ ಬರ್ತೀನಿ, ನಿಮ್ಮ ಡೈಲಿ ನೋಡ್ತೀರಿ ಅಂತಂದ್ರೆ ಒಳ್ಳೆ ಒಳ್ಳೆ ವಿಡಿಯೋಗಳನ್ನು ಮಾಡ್ತಿರ್ತೀವಿ. ಏನೋ ನೀವು ಕೆಲಸ ಮಾಡಿ ದಣದಿರ್ತೀರಿ, ಸ್ವಲ್ಪ ನೋಡಿ ನಮಗೂ ನಿಮ್ಮ ದಣದ ಜೊತೆ ನಮಗೂ ಒಂಥರ ಖುಷಿ ಅನಿಸ್ತೈತಿ ಲೈವ್ ಬಂದು ನೋಡಿ ಮಾತಾಡಿ.
ವಜ್ರದಂತ ನಮ್ಮ ಪ್ರೀತಿ ನಿನಗ ಬಿದ್ದೈತಿ, ಮರ್ಯಾದಿಲ್ಲ ಮರಿಯಾಗೈತಿ, ಮನಸ್ಸು ಕರಗಿ ಇರ್ತೈತಿ.
ಬಿಲ್ಡಿಂಗ್ ರೆಡಿ ಆಗಿದ್ದು ಗೊತ್ತಾಯ್ತು ಗಿರೀಶನ. ಇಲ್ಲಣ್ಣ, ಇದು ವಿಡಿಯೋ ಮಾಡೋ ಸಂಬಂಧನ ಬಿಲ್ಡಿಂಗ್ ರೆಡಿ ಮಾಡ್ಯೆವು. ಅದಕ್ಕೆ ನಿಮಗೆ ತೋರಿಸ್ತೀನಿ ಆ ಬಿಲ್ಡಿಂಗ್ ರೆಡಿ ಆಗೈತಿ. Mallikarjun digital YouTube channel ಸಲುವಾಗಿನ ಬಿಲ್ಡಿಂಗ್ ರೆಡಿ ಮಾಡ್ಯೆವು. ಇಲ್ಲಿ ತೋರಿಸ್ತೇನೆ ನೋಡೋಣ. ಈ ಬಿಲ್ಡಿಂಗ್ ರೆಡಿ ಆಗೈತನ ನಮ್ಮ ಅಂಗಡಿ ಹಿಂದ.
ಈ ಬಿಲ್ಡಿಂಗ್ ರೆಡಿ ಆಗೋಣ ಡೈಲಿ ವಿಡಿಯೋ ಹಾಕ್ತೇವಣ್ಣ. ಎಲ್ಲರೂ ನೋಡ್ರಿ, ಸಪೋರ್ಟ್ ಮಾಡಿರಿ. ಹಾಗೆ ನಾನು ಲೈವ್ ಎಂಡ್ ಮಾಡ್ತೀನಿ. ಯಾಕಂದ್ರೆ ಅತಿ ಆದ್ರೆ ಬ್ಯಾಸ್ರಕ್ಕೆ ನಾವು ಮಾತಾಡಕ್ಕೆ ಏನು ವಿಷಯ ಇಲ್ಲ. ಏನಾದರೂ ಒಂದು ವಿಡಿಯೋ ತೊಗೊಂಡು, ಏನಾದರೂ ವಿಶೇಷ ತೊಗೊಂಡು ಸಂದರ್ಶನ ಮಾಡೋ ಮುಖಾಂತರ ಬರ್ತೀವಿ. ಅಲ್ಲಿವರೆಗೆ ನಮ್ಮ ಚಾನಲ್ ಹಂಗೆ ನೋಡ್ತಿರ್ರಿ. ಎಲ್ಲರಿಗೂ ನಮಸ್ಕಾರಗಳು. Good bye.